ಒಂದು ವಿಚಾರೊಂದರಲ್ಲಿ ಮಾತಾಡಬೇಕು ಏನಂದ್ರೆ ಈಗ ಮುನ್ಸ್ವಾಮಿ ಮಾಜಿ ಸಂಸದರು ಎಂ ಪಿ ಅವರು ನಿನ್ನೆ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ ಇಲ್ಲೆಲ್ಲ ಉಗ್ರವಾದಿಲ್ ಥರ ನಡ್ಕೊಂತವ್ರಿಗೆಲ್ಲ ಇಲ್ಲೆಲ್ಲ ಇದು ಮಾಡ್ತಾರೆ ಅಂತ ಹೇಳ್ತಾರೆ ಮುಸ್ಲಿಮ್ಸ್ ಎಲ್ಲ ಒಂದು ಉಗ್ರವಾದಿ ಥರ ನಡ್ಕೊಂಡು ಅಂತ ಹೇಳಿದ ಹೇಳ್ತಾರೆ ಅವರು ಬಟ್ ಇಲ್ಲಿರೋ ನಾವು ದಲಿತರಾಗಲಿ ಮುಸ್ಲಿಮ್ಸ್ ಆಗಲಿ ಒಂದು ನಂಥ ನಾವು ಜೀವನ ಮಾಡ್ತಾ ಇದ್ದೀವಿ ಇಲ್ಲಿಗೆ ಬಂದು ಯಾಕಪ್ಪ ಬೆಂಕಿ ಇಡ್ತಾ ಇದೆಯಾ ಇಲ್ಲಿ ನಮ್ದೇನಿದ್ರೆ ನೇರವಾಗಿ ಮಾತಾಡು ಯಾಕೆ ಮುಸ್ಲಿಮ್ಸ್ ಟಾರ್ಗೆಟ್ ಮಾಡ್ತೀಯಾ ಮುಸ್ಲಿಮ್ಸ್ ಇಲ್ಲಿರೋದು ಇಷ್ಟ ಇಲ್ವಾ ನಿನ್ನ ಮುಸ್ಲಿಮ್ಸ್ ಅವ್ರು ಓಟ್ ಓಟ್ ಹಾಕಿಲ್ವಾ ಮುಸ್ಲಿಮ್ಸ್ ಅವ್ರು ಓಟ್ ಹಾಕಿಲ್ಲ ಅಂದ್ರೆ ನಿನ್ನ ಬಾಪ ನಿನ್ನೆಲ್ಲಿ ನಿನ್ನೆ ರಾಮನ್ ದೇವಸ್ಥಾನಕ್ಕಾಗಿರ್ ಪರವಾಗಿಲ್ಲ ಈಶ್ವರನ್ ದೇವಸ್ಥಾನಗಾಗಿರ್ ಅಲ್ಲಾಗೂ ಪರವಾಗಿಲ್ಲೇ ಹೋಗೋಣ ನಿನಗೆ ಈ ತಾಲೂಕಲ್ಲಿ ನಿನಗೆ ಮುಸ್ಲಿಮ್ಸ್ ಮತ ಕೊಟ್ಟಿಲ್ಲ ಅಂದ್ರೆ ನೀನು ಪ್ರಾಮಿಸ್ ಮಾಡು ಯಾಕಪ್ಪ ಅವ್ರ ಮೇಲೆ ಹಿಂಗೆ ಮಾಡ್ತೀಯಾ ಮಾಡ ಸರಿ ಇಲ್ಲ ಮುಂಚೆ ಬಣ್ಣ ಇದೆಲ್ಲ ಸರಿ ಇವೆಲ್ಲ ಎಲ್ಲ ನಾವೆಲ್ಲ ಈಗ ಮುಸ್ಲಿಮ್ಸು ದಲಿತರು ಎಲ್ಲರೂ ನಾವು ಒಂದು ನಂತರ ನಾವು ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ ಎಲ್ಲ ಒಂಥರ ಚೆನ್ನಾಗಿದ್ದೀವಿ ಅಣ್ಣನೊಳಗೆ ಇಂಥದ್ರಲ್ಲಿ ಬಂದು ನಿನ್ನ ಬಿಜೆ ಬೆಂಕಿ ಹಾಕೋದು ಶುರು ಮಾಡಬೇಡ ದಯವಿಟ್ಟು ಈ ಸರಿ ಇಲ್ಲ ನಿಮಗೆ ಕರೆಂಟ್ ಅಲ್ಲ ಅನ್ಸತ್ತಪ್ಪ ನನಗೆ